ಜಯ ಶ್ರೀಕೃಷ್ಣ, ಜಯ ಶ್ರೀರಾಧೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜ್ಞಾನಾನಂದಮಯಂ ದೇವಂ ನಿರ್ಮಲ ಸ್ಫಟಿಕಾಕೃತಿಂ ಆಧಾರಾಂ ಸರ್ವವಿದ್ಯಾನಾಂ ಹಯಗ್ರೀವಮುಪಾಸ್ಮಹೇ. ಓಂ ನಮೋ ಭಗವತೆ ವಾಸುದೇವಾಯ ನಮಃ. ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾನ್ ಮೃತ್ಯೋರ್ಮುಕ್ಷೀಯಮಾಮೃತಾತ್. ಓಂ ಓಂ ನಮಃ ಶಿವಾಯ, ಶಿವಾಯ ನಮಃ. ಓಂ. ನಮಸ್ಕಾರ ವೀಕ್ಷಕರೇ, ಶ್ರೀಕೃಷ್ಣ ಜ್ಯೋತಿಷಾಲಯಕ್ಕೆ ಎಲ್ಲರಿಗೂ ಸ್ವಾಗತ. ಬಹಳಷ್ಟು ಜನ ಪ್ರೀತಿ ವಿಶ್ವಾಸನ ತೋರಿಸ್ತಾ ಇದ್ದೀರಾ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸಕ್ಕೆ ಆಭಾರಿಯಾಗಿದ್ದೀನಿ. ಬಹಳ ಪ್ರಸಿದ್ಧವಾದಂತಹ ಪುರಾತನ ಕಾಲದ ದೇವಸ್ಥಾನ ತ್ರಯಂಬಕೇಶ್ವರ, ಮೈಸೂರಿನಿಂದ ಸುಮಾರು 70 ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ಗುಂಡ್ಲುಪೇಟೆ, ಗುಂಡ್ಲುಪೇಟೆಯಿಂದ ಒಂದು 4-5 ಕಿಲೋಮೀಟರ್ ಆಗುತ್ತೆ. ಮೈಸೂರಿನಿಂದ ಟೋಟಲ್ ಈ ದೇವಸ್ಥಾನ 70 ಕಿಲೋಮೀಟರ್ ಆಗುತ್ತೆ. ಇವತ್ತು ಗೌರಿ ಹಬ್ಬ. ಎಲ್ಲರಿಗೂ ಮೊದಲನೇದಾಗಿ ಸ್ವರ್ಣಗೌರಿ ಹಾಗೂ ವಿನಾಯಕ ಚತುರ್ಥಿಯ ಹಾರ್ದಿಕ ಶುಭಾಶಯಗಳು. ಮೊದಲನೇದಾಗಿ ನನಗೆ ಈ ವಿದ್ಯೆನ ಕಲಿಸಿರ್ತಕ್ಕಂಥ ನನ್ನ ಪೂಜ್ಯ ಗುರುಗಳಾದಂಥ ಡಾಕ್ಟರ್ ದಿನೇಶ್ ಗುರೂಜಿಯವರ ಪಾದಾರವಿಂದಗಳಿಗೆ ಪ್ರಣಾಮಗಳು. ಏನು ವಿಶೇಷತೆ ವಿನಾಯಕ ಚತುರ್ಥಿ ದಿವಸ? ವಿಶೇಷವಾಗಿ ಇವತ್ತು ಸಂಜೆ ಮಧ್ಯಾಹ್ನ 3:10 ನಂತರ ಯಾವಾಗ ಬೇಕಾದ್ರೂ ನೀವು ಗಣಪತಿ ಮೂರ್ತಿಯನ್ನು ತರ್ಬೋದು. ಚತುರ್ಥಿ ಪ್ರಾರಂಭ ಆಗುತ್ತೆ. ಮುಹೂರ್ತ ಅಂತ ಏನು ಸಂಕಷ್ಟ ಗಣೇಶನ ತರೋದಕ್ಕೆ ಯಾವುದು ಶಾಸ್ತ್ರಗಳಲ್ಲಿ ಉಲ್ಲೇಖ ಇಲ್ಲ. ಆದ್ರೂ ಕೂಡ ಚರಲಗ್ನದಲ್ಲಿ ತಂದು ಸ್ಥಿರ ಲಗ್ನದಲ್ಲಿ ಸ್ಥಾಪನೆ ಮಾಡಬೇಕು ಅಂತ ಹೇಳ್ತಾರೆ. ಬಟ್ ಅದನ್ನು ಕೂಡ ಇಡೀ ದಿವಸನೂ ಕೂಡ ನಾಳೆ ಸೂರ್ಯೋದಯದ ಕಾಲಕ್ಕೆ ಚತುರ್ಥಿ ತಿಥಿ ಇರುತ್ತೆ. ಹಾಗಾಗಿ ನಾಳೆ ಹಬ್ಬನ ಆಚರಣೆ ಮಾಡ್ತಾರೆ ಶಾಸ್ತ್ರಗಳ ಪ್ರಕಾರ. ಈ ಒಂದು ವಿಶೇಷ ದಿನ ಗಣೇಶನಿಗೆ ಪ್ರಿಯವಾಗಿರ್ತಕ್ಕಂಥ ಎರಡು ಮಂತ್ರಗಳು ಡಿಸ್ಕ್ರಿಪ್ಷನಲ್ಲೂ ಕೊಟ್ಟಿರ್ತೀನಿ. ಅದನ್ನು ಎಷ್ಟು ಬಾರಿ ಬೇಕಾದ್ರೂ ಜಪ ಮಾಡಿ ಭಾಳ ಅದ್ಭುತವಂತ ರಿಸಲ್ಟ್ ಸಿಗುತ್ತೆ. ಮಂತ್ರ 1, ಓಂ ಗಂ ಗಂ ಗ್ಲೌಂ ಗ್ಲೌಂ ಗಣಪತಯೇ ನಮಃ. ಓಂ ಗಂ ಗಂ ಗ್ಲೌಂ ಗ್ಲೌಂ ಗಣಪತಯೇ ನಮಃ. ಭಾಳ ಅದ್ಭುತವಾದಂಥ ರಿಸಲ್ಟ್ ಕೊಡುವಂಥ ಮಂತ್ರ. ವಿದ್ಯಾರ್ಥಿಗಳು, ಎಜುಕೇಷನಲ್ಲಿ ಇರ್ತಕ್ಕಂಥವ್ರು ಯಾರೇ ಆದ್ರೂ ಈ ಮಂತ್ರನ ಪ್ರತಿ ದಿವಸ 27 ಬಾರಿ ಬೆಳಗ್ಗೆ ಮತ್ತು ಸಂಜೆ ಹೇಳೋದ್ರಿಂದ ವಿದ್ಯಾಭ್ಯಾಸದಲ್ಲಿ ಯಶಸ್ಸು ಸಿಗತ್ತೆ. ವಿದ್ಯೆಗೆ ಗಣಪತಿ ಅಧಿಪತಿ. ಜೀವನದಲ್ಲಿ ಏನೇನೋ ಸಮಸ್ಯೆಗಳು ಬರುತ್ತೆ, ಸಾಕಷ್ಟು ನಮಗೆ ತೊಂದರೆ ತಾಪತ್ರಯಗಳು ಬರುತ್ತೆ. ಅದಕ್ಕೆ ವಿಘ್ನ ವಿನಾಯಕ, ಸೊ ನಮ್ಮ ವಿಘ್ನಗಳನ್ನು ನಿರ್ಮೂಲನೆ ಮಾಡ್ತಕ್ಕಂಥ ಒಂದು ಪ್ರತೀತಿ ಹಿಂದಿನ ಕಾಲದಿಂದನೂ ಬಂದಿರತಕ್ಕಂಥದ್ದು. ನಮ್ಮ ಪೂರ್ವಜರು ಕೂಡ ವಿಘ್ನೇಶ್ವರ ಅಂತ ಅಂದರೆ ವಿಘ್ನಗಳನ್ನು ದೂರ ಓಡಿಸ್ತಕ್ಕಂಥ ಒಂದು ಶಕ್ತಿ ಇರ್ತಕ್ಕಂಥ ವಿನಾಯಕನನ್ನು ನಾಳೆ ದಿವಸ ಯಾವ ರೀತಿ ಪ್ರಾರ್ಥನೆ ಮಾಡಬೇಕು, ಯಾವ ಒಂದು ವಿಶೇಷ ಮಂತ್ರ ನಮಗೆ ಸಹಾಯ ಆಗುತ್ತೆ.
ಓಂ ಹಸ್ತಿಮುಖಾಯ ವಿದ್ಮಹೇ ಲಂಬೋದರಾಯ ಧೀಮಹಿ ತನ್ನೋ ಸಿದ್ಧಿ ಪ್ರಚೋದಯಾತ್. ಭಾಳ ಶಕ್ತಿಶಾಲಿಯಾಗಿರ್ತಕ್ಕಂಥ ಮಂತ್ರ. ಮತ್ತೊಮ್ಮೆ ಹೇಳ್ತೀನಿ, ಓಂ ಹಸ್ತಿಮುಖಾಯ ವಿದ್ಮಹೇ ಲಂಬೋದರಾಯ ಧೀಮಹಿ ತನ್ನೋ ಸಿದ್ಧಿ ಪ್ರಚೋದಯಾತ್. ಈ ಮಂತ್ರನ 108 ಬಾರಿ ಹೇಳ್ಬೋದು ಅಥವಾ ಕೌಂಟ್ಲೆಸ್ ಆಗಿ ಎಷ್ಟು ಬೇಕಾದ್ರೂ ಕೂಡ ನಾಳೆ ಹೇಳೋದ್ರಿಂದ ವಿಘ್ನೇಶ್ವರನ ಆಶೀರ್ವಾದ ಯಾವಾಗಲೂ ನಿಮ್ಮ ಕುಟುಂಬದ ಮೇಲಿರುತ್ತೆ. ಜೀವನದಲ್ಲಿ ಬರ್ತಕ್ಕಂಥ ಅಡೆತಡೆಗಳು ನಿವಾರಣೆ ಆಗುತ್ತೆ. ನಾನು ಆಗಲೇ ಹೇಳ್ದಂಗೆ ವಿಘ್ನ ನಿವಾರಕ, ಭಾಳ ಶಕ್ತಿಶಾಲಿಯಾಗಿರ್ತಕ್ಕಂಥನು ಪ್ರಥಮ ಪೂಜ್ಯ ಒಂದು ನಮ್ಮ ಶಾಸ್ತ್ರಗಳಲ್ಲಿ ಕೂಡ ನಮ್ಮ ಋಷಿಮುನಿಗಳಿಂದ ಹಿಡಿದು ದೇವಾನುದೇವತೆಗಳು ಕೂಡ ವಿಘ್ನೇಶ್ವರನಿಗೆ ಪ್ರಥಮ ಪೂಜೆಯನ್ನು ಮಾಡಿ ಸಾಕಷ್ಟು ಅವರ ಸಮಸ್ಯೆಗಳಿಂದ ಹೊರಗೆ ಬಂದಿರ್ತಾರೆ. ಇದನ್ನು ಸಾಕಷ್ಟು ಗ್ರಂಥಗಳಲ್ಲಿ ಮತ್ತು ಪುಸ್ತಕಗಳಲ್ಲೂ ಕೂಡ ನೋಡಿರ್ತೀರ. ಬಹಳ ವಿಶೇಷವಾದಂತಹ ಮಂತ್ರ. ಯಾರಾದರೂ ಈ ಮಂತ್ರನ ನಾಳೆಯಿಂದ ಪ್ರಾರಂಭ ಮಾಡಿ 108 ದಿನದೊಳಗೆ 1.25 ಲಕ್ಷ ಜಪ ಮಾಡಿದ್ರೆ ಅವರಿಗೆ ಬಹಳ ಪ್ರಸಿದ್ಧಿ ಪಡಿತಾರೆ ಮತ್ತು ತುಂಬ ಅವರಿಗೆ ಅಷ್ಟೈಶ್ವರ್ಯಗಳು ಕೂಡ ಲಭ್ಯ ಆಗುತ್ತೆ. ಬಹಳ ಅದ್ಭುತವಾದಂಥ ಶಕ್ತಿ ಇರುವಂಥ ಸಿದ್ಧಿ ಗಣಪತಿ ಮಂತ್ರ, ಬಹಳ ಅದ್ಭುತವಾದಂಥ ರಿಸಲ್ಟ್ ಕೊಡುವಂಥ ಸಿದ್ಧಿ ಗಣಪತಿ ಮಂತ್ರ. 108 ದಿನದೊಳಗಾಗಿ 1.25 ಲಕ್ಷ ಜಪ ಮಾಡಿದರೆ ನೀವು ಕೆಲವರೆಲ್ಲ ಮಾತಲ್ಲಿ ಕೇಳಿರ್ತೀರ, ಸಿದ್ಧಹಸ್ತರು ಅವರು, ಅವ್ರ ಕೈಗುಣ ತುಂಬ ಚೆನ್ನಾಗಿದೆ ಅಂತ. ಆ ಥರ ನಿಮಗೆ ಆ ಭಗವಂತನ ಒಂದು ಆಶೀರ್ವಾದ ಸದಾಕಾಲ ಇರುತ್ತೆ. ಬಹಳ ಪ್ರಸಿದ್ಧಿ ಹೊಂದ್ತೀರ, ಅಷ್ಟೈಶ್ವರ್ಯಗಳು ಪ್ರಾಪ್ತಿಯಾಗುತ್ತೆ. ನಾಳೆಯಿಂದ ಪ್ರಾರಂಭ ಮಾಡಿ ಬೇಕಾದ್ರೆ ಯಾವುದೇ ಸಂಕಲ್ಪನ ಮಾಡಿಕೊಂಡು ನೀವು ಇದನ್ನು ಮಾಡ್ಬೋದು. ಅದನ್ನು ಬಿಟ್ಟು ಕೂಡ ಪ್ರತಿ ದಿವಸ 27 ಬಾರಿ ಹೇಳೋದ್ರಿಂದ ವಿನಾಯಕನಿಗೆ ಬಹಳ ಪ್ರೀತಿ ಉಂಟಾಗುತ್ತೆ. ನಿಮ್ಮ ಜೀವನದಲ್ಲಿ ಬರ್ತಕ್ಕಂಥ ಎಲ್ಲ ಕಷ್ಟಗಳನ್ನು ಕೂಡ ನಿವಾರಣೆ ಮಾಡ್ತಾನೆ. ನಾಳೆಯ ಒಂದು ವಿಶೇಷ ದಿನ ಈ ಒಂದು ಕೆಲಸನ ಮಾಡಿ, ಈ ಒಂದು ಅದ್ಭುತವಂತ ಮಂತ್ರನ ತಪ್ಪದಲ್ಲೇ ಎಲ್ಲರೂ ಹೇಳಿ. ವಿದ್ಯಾರ್ಥಿಗಳಿಗೆ ಕೂಡ ಒಂದು ಮಂತ್ರ ಕೊಟ್ಟೀನಿ ಆಲ್ರೆಡಿ, ಅದನ್ನು ಡಿಸ್ಕ್ರಿಪ್ಷನಲ್ಲಿ ಕನ್ನಡದಲ್ಲಿ ಕೊಟ್ಟಿರ್ತೀನಿ, ದಯವಿಟ್ಟು ತಪ್ಪದಲ್ಲೇ ಹೇಳಿ. ಮತ್ತೊಮ್ಮೆ ಎಲ್ಲರಿಗೂ ಸ್ವರ್ಣಗೌರಿ ಹಾಗೂ ವಿನಾಯಕ ಚತುರ್ಥಿಯ ಹಾರ್ದಿಕ ಶುಭಾಶಯಗಳು. ಜೊತೆಗೆ ಎಲ್ಲರಿಗೂ ಆ ಶ್ರೀಕೃಷ್ಣ ಪರಮಾತ್ಮ ಸುಖ, ಸಂತೋಷ, ಸಮೃದ್ಧಿ, ಆರೋಗ್ಯ, ಐಶ್ವರ್ಯ ಇವೆಲ್ಲದನ್ನು ಕೊಟ್ಟು ಸದಾಕಾಲ ಸಂತೋಷದಿಂದ ಇಟ್ಟಿರಲಿ. ಜೈ ಶ್ರೀಕೃಷ್ಣ, ಜೈ ಶ್ರೀರಾಮ್.